ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. darshan ರವರು ನಾನು ಕೊಲೆ ಮಾಡೇ ಇಲ್ಲ, ಜೊತೆಗೆ ನನ್ನನ್ನೇನು ಕೇಳಬೇಡಿ, ಇದಕ್ಕೂ ನನಗೂ ಸಂಬಂಧವೇ ಇಲ್ಲ, ಅವತ್ತಿನ ರಾತ್ರಿ ನಾನು ಅಲ್ಲಿ ಇರಲೇ ಇಲ್ಲ ಅಂತ ಹೇಳಿ ಈಗಾಗಲೇ ವಕೀಲರ ಮುಂದೆ ಅವಲತ್ತುಕೊಂಡಿದ್ದಾರೆ. ಆದರೆ ಈ C C T V footage ಅದಕ್ಕೆ ಸಾಕ್ಷಿಯನ್ನು ಒದಗಿಸ್ತಾ ಇದೆ. ಸತ್ಯ ಸಾಕ್ಷಿ ಇಲ್ಲಿ ಪ್ರತ್ಯಕ್ಷವಾಗಿ ನಿಮಗೆ ಕಾಣ ಸಿಗ್ತಾ ಇರೋದು. ಆರನೇ ತಿಂಗಳು ಒಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಡೇ ಮಾರ್ನಿಂಗ್ ಮೂರು ಇಪ್ಪತ್ತೇಳರ ಸಮಯದ ಅವಧಿಯಲ್ಲಿ ಇದೇ ಸ್ಕಾರ್ಪಿಯೋ ಗಾಡಿ ಜೊತೆಗೆ ಅಲ್ಲಿ ಹಿಂದೆ ಹೋಗ್ತಾ ಇದೆಯಲ್ಲ, ಅದು ನಿಮಗೆ ರ್ಯಾಂಗ್ಲರ್ ಜೆ ಕೆ ಗಾಡಿ, ಅದು darshan ರವರು ಯೂಸ್ ಮಾಡೋ ಗಾಡಿ, ಅದು ರೆಡ್ ಕಲರ್ ಗಾಡಿ. ಅವ್ರು ಎಲ್ಲೇ ಹೋಗಲಿ ಅಭಿಮಾನಿಗಳನ್ನು ಮೀಟ್ ಮಾಡೋಕ್ಕಾಗಿರ್ಬೋದು, ಸಮಾರಂಭಗಳಿಗಾಗಿರ್ಬೋದು, ಅಥವಾ ಇತ್ತೀಚೆಗೆ ಇದೇ ರಾಜಾಜಿನಗರದ ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಗೂ ಬರಬೇಕಾದ್ರೂ ಕೂಡ ಇದೇ ಜೀಪ್ನಲ್ಲಿ ಬಂದಿದ್ದರು. ಇತ್ತೀಚೆಗೆ ಅವರು ಮನೆಯ ಬಳಿಯೇ ತೆಗೆದ ಫೂಟೇಜ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ಪಷ್ಟವಾಗಿ. ಇದೇ ರೆಡ್ ಜೀಪ್ ಅವ್ರದ್ದು, darshan ರವರು ಬಳಸ್ತಕ್ಕಂಥದ್ದು. ಜೊತೆಗೆ model K A zero three N E double one two three, ಇದು ರ್ಯಾಂಗ್ಲರ್ ಜೆ ಕೆ ಅಂತಲೇ ತುಂಬ ಡಿಸೈನಿಂಗ್ ಆಗಿದೆ, ತುಂಬ ಲುಕ್ ಆಗಿದೆ. ಇದೇ ಜೀಪು ಅವತ್ತಿನ ರಾತ್ರಿ ಕೂಡ ಈ C C T V footage ಸಿಕ್ಕಿದೆಯಲ್ಲ, ಈ ಸಿ ಸಿ ಟಿ ವಿ ಫೂಟೇಜ್ನಲ್ಲಿ ಅವತ್ತು ರಾತ್ರಿ ಆ ರೇಣುಕಾ ಸ್ವಾಮಿಯನ್ನು ಶೆಡ್ ಒಳಗೆ ಕರ್ಕೊಂಡೋಗಿ ಎಲ್ಲರೂ ಕೂಡ ಮಾರಣಾಂತಿಕ ಹಲ್ಲೆಯನ್ನು ನಡೆಸಿ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆಯಲ್ಲ, ಆ ಸಂದರ್ಭದಲ್ಲಿ ಅದೇ ಜಾಗಕ್ಕೆ darshan ರವರ ಜೀಪ್ ಕೂಡ ಹೋಗ್ತಾ ಇರೋದು. ಹಾಗಾದರೆ ಈ ಜೀಪ್ನಲ್ಲಿ darshan ರವರು ಇದ್ದಾರೆ, ಮುಂದೆ ಆ ಸ್ಕಾರ್ಪಿಯೋ ಗಾಡಿ ಕೂಡ ಹೋಗ್ತಾ ಇದೆ. ಹಾಗಾದರೆ darshan ರವರು ಆ ಸಂದರ್ಭದಲ್ಲಿದ್ದರು, ಇದನ್ನೆಲ್ಲವನ್ನು ಕೂಡ ಸುಳ್ಳು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಸಾಕ್ಷಿ ಈಗ ಪೊಲೀಸರಿಗೂ ಕೂಡ ಸಿಕ್ಕಿರೋದು. ಇದರ ಆಧಾರದಲ್ಲಿ ಈಗ ಎಲ್ಲ ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. darshan ರವರು ಏನೇ ಅವಲತ್ತುಕೊಂಡ್ರು, ಅವ್ರು ಏನೇ ಹೇಳ್ಕೊಂಡ್ರು ಕೂಡ ನಾನು ಅಲ್ಲಿರಲಿಲ್ಲ ಅಂತ ಅದನ್ನು ಪ್ರೂವ್ ಮಾಡಲಿಕ್ಕೆ ಹೈ ವಿಟ್ನೆಸ್ಗಳೇ ಈಗ ಪೊಲೀಸರ ಕೈಗೆ ಸಿಗ್ತಾ ಇರೋದು. ನೀವು ನೋಡ್ತಾ ಇದ್ದೀರಲ್ಲ, ಆಸ್ಟ್ರೇಲಿಯಾ ಜಿ ಬಿ ಆರ್ ಅಂತ ಹೇಳಿದ್ನಲ್ಲ, ಇದೇ ಗಾಡಿ ಅಲ್ಲೂ ಕೂಡ ಕ್ರಾಸ್ ಆಗಿದ್ದು. ಅದು ಹೋಗ್ತಾ ಇದ್ದಿದ್ದು ಸೀದಾ ಆ ಶೆಡ್ಗೆ, ವಿನಯ್ ಅಂತ ಹೇಳಿದ್ನಲ್ಲ, ವಿನಯ್ ಒಡೆತನದ ಒಂದು ಶೆಡ್ಗೆ ಹೋಗ್ತಾ ಇದ್ದಿದ್ದು ಅದು. ಅದಕ್ಕಿಂತ ಮುಂಚೆ ಅವರು ಆ ಶೆಡ್ಗೆ ಹೋಗೋದಕ್ಕಿಂತ ಮುಂಚೆ ಸ್ಟೋನಿ ಬ್ರೋಕ್ ಅನ್ನೋ ಆರ್ ಆರ್ ನಗರದ ರೆಸ್ಟೋರೆಂಟ್ಗೆ ಹೋಗಿದ್ದರು. ಅಲ್ಲಿ ಎಲ್ಲರೂ ಕೂಡ ಮದ್ಯವನ್ನು ಸೇವಿಸಿ ಜೊತೆಗೆ ಒಂದು ಅದ್ಧೂರಿಯಾದಂಥ ಪಾರ್ಟಿಯನ್ನು ಮಾಡಿ ಅದಾದ ಮುಗಿಸ್ಕೊಂಡು ಎಲ್ಲರೂ ಕೂಡ ಪಾನಮತ್ತರಾಗಿ ಅದಾದ ನಂತರ ರಾತ್ರಿ ಆ ಶೆಡ್ಗೆ ಹೋಗಿರೋದು. ಅಲ್ಲಿ ಇದೇ ರೇಣುಕಾ ಸ್ವಾಮಿಯನ್ನು ತನ್ನ ಗೆಳತಿ ಪವಿತ್ರ ಗೌಡ ಅವರ ವಿಚಾರವಾಗಿ ಎಲ್ಲರೂ ಕೂಡ ಆತನ ಮೇಲೆ ಬೆಂಡೆತ್ತಿರೋದು, ಜೊತೆಗೆ ಒಂದಿಷ್ಟು ಮಾರಣಾಂತಿಕವಾಗಿ ಹಲ್ಲೆ ಮಾಡಿರೋದು, ಹೊಡೆದಿರೋದು, ಇಡೀ ದೇಹದ ಒಂದು ಹನ್ನೆರಡು ಭಾಗಗಳಲ್ಲಿ ಗಾಯಗಳಾಗಿರೋದು. ಆತನ ಮರಣೋತ್ತರ ಪರೀಕ್ಷೆ ಕೂಡ ಬಂದಿದೆ. ರೇಣುಕಾಸ್ವಾಮಿ ಪಾಪ ಆತ ತಾನು darshan ಅಭಿಮಾನಿ ಅಂತ ಹೇಳ್ಕೊಂಡಿದ್ದ ಮೂವತ್ತೈದು ವರ್ಷದ ವ್ಯಕ್ತಿ. ಜೊತೆಗೆ ಪವಿತ್ರ ಗೌಡ ಅವರೊಂದಿಗಿನ ಸಂಬಂಧ, darshan ರವರ ಸಂಬಂಧ ಬೇಡ ಅನ್ನೋದಷ್ಟೇ ಆತಂದಾಗಿತ್ತು. ಇಲ್ಲಿ ಕ್ರಾಸ್ ಆಗ್ತಿದೆಯಲ್ಲ, ಇದೆಲ್ಲ ಸೀದಾ ನೇರವಾಗಿ ಶೆಡ್ಗೆ ಹೋಗ್ತಾ ಇರೋದು. ಆ ಶೆಡ್ನಲ್ಲೇ ಆತನ ಮೇಲೆ ಎಲ್ಲರೂ ಕೂಡ ಹಲ್ಲೆಯನ್ನು ನಡೆಸಿರೋದು. ಅಂದರೆ I think ಇದು ಮೂರು ಮೂರುವರೆ ಅನಿಸುತ್ತೆ. ಆಗಲೇ ಆತನನ್ನು ಕೊಲೆ ಮಾಡಿ ಎಲ್ಲಿ ಆತನನ್ನು ಮೋರಿಗೆ ಎಸ್ತಿದ್ರಲ್ಲ, ಸುಮ್ಮನಹಳ್ಳಿ ಸತ್ವ ಅನುಗ್ರಹ ಅಪಾರ್ಟ್ಮೆಂಟ್ ಮುಂಭಾಗ ಎಸ್ತಿದ್ರಲ್ಲ, ಎಸೆದು ಬಂದು ವಾಪಸ್ ಅಲ್ಲಿ ಹೋಗ್ತಾ ಇರೋದು, ಅಥವಾ ಅದಕ್ಕಿಂತ ಮುಂಚೆ ಅಲ್ಲಿ ಹೋಗಿ ಆ ಶೆಡ್ಗೆ ಹೋಗಿ ಹೊಡೆದು ಅದಾದಮೇಲೆ ಏನಾದರೂ ಪ್ಲ್ಯಾನ್ ಮಾಡಿದ್ದು ಅದಿನ್ನೂ ಕ್ಲಿಯರ್ ಇಲ್ಲ. ಜೊತೆಗೆ ಒಟ್ಟಾರೆಯಾಗಿ ಈ ಜೀಪ್ ಅಂತೂ darshan ಅವರು ಬಳಸ್ತಾ ಇದ್ದ ಜೀಪೇ ಅವ್ರು ಬೇರೆಯವರಿಗೆ ಬಳಸಲಿಕ್ಕೂ ಕೂಡ ಕೊಡೋದಿಲ್ಲ, ಅವ್ರು ಎಲ್ಲೇ ಹೋದರೂ ಇದೇ ಜೀಪನ್ನು ಬಳಸೋದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು. ಹಾಗಾಗಿ ಯಾವಾಗ ಅವತ್ತಿನ ರಾತ್ರಿ ವಿನಯ್ ಹೊಡೆತನದ ಪಾರ್ಟಿಯಲ್ಲಿ ಸ್ಟೋನಿ ಬ್ರೋಕ್ ಪಾ ಒಂದು ಆರ್ ಆರ್ ನಗರದಲ್ಲಿರ್ತಕ್ಕಂಥ ರೆಸ್ಟೋರೆಂಟ್ನಲ್ಲಿ ಪಾರ್ಟಿಯನ್ನು ಎಲ್ಲ darshan ಗ್ಯಾಂಗ್ ಕೂಡ ಮುಗಿಸಿ ಅದಾದ ನಂತರ ಶೆಡ್ಗೆ ಹೋಗಿ ಅಲ್ಲಿ ಆತನ ಮೇಲೆ ತರಾಟೆಗೆ ತೆಗೆದುಕೊಂಡಿದ್ದರು. ಜೊತೆಗೆ ಆತನ ಮರ್ಮಾಂಗಕ್ಕೂ ಹೊಡೆದಿದ್ದಾರೆ. ಜೊತೆಗೆ ಅಲ್ಲಿ darshan ಅವರು ಕೂಡ ಖುದ್ದಾಗಿ ಹಾಜರಿದ್ದರು ಎನ್ನಲಾಗ್ತಾ ಇದೆ. ಜೊತೆಗೆ ಅವ್ರ ಗೆಳತಿ ಎನ್ನಲಾಗ್ತಕ್ಕಂಥ ಪವಿತ್ರ ಗೌಡ ಅವರು ಇದ್ರಂತೆ, ಆಕೆಯೂ ಕೂಡ ಹೊಡಿ ಅಂತ ಪ್ರೇರೇಪಿಸ್ತಾ ಇದ್ರಂತೆ. ಹೆಚ್ಚಾಗಿ ಮಾರಾಮಾರಿ ಹಲ್ಲೆಯನ್ನು ಮಾಡೋದು, ಆತನ ಗೋಡೆಗೂ ಕೂಡ ಆತನ ತಲೆಯನ್ನು ಗುದ್ದಿಸಿ ಆ ರೀತಿಯಾಗೆಲ್ಲ ಹೊಡೆದು darshan ಆರಂಭದಲ್ಲಿ ಆತನಿಗೆ ಒಂದಿಷ್ಟು ಟ್ಯಾಬ್ಲೆಟ್ನ ಕೊಡಿ, ಸ್ವಲ್ಪ ಅವನು ಎಚ್ಚರಗೊಳ್ಳಿ ಅಂತಲೂ ಕೂಡ ಹೇಳಿದ್ರು ಅಂತ ಕೇಳಿ ಬರ್ತಾ ಇದೆ. ಆದರೆ ಆತನಿಗೆ ಮರ್ಮಾಂಗಕ್ಕೆ ಹೊಡೆದಿದ್ದು darshan ಅವರೇನಾ, ಅಥವಾ ಹಲ್ಲೆ ಮಾಡಿದ ಪ್ರಮುಖ ಪೆಟ್ಟು ಬಿದ್ದಿದ್ದು darshan ಅವರಿಂದನಾ, ಅಥವಾ ಬೇರೆಯವರು ಆತನನ್ನು ಹೊಡೆದ ಮೇಲೆ ಪೆಟ್ಟು ಬಿದ್ದ ಮೇಲೆ ಕೊಲೆ ಮಾಡಿದ ಮೇಲೆ ಆತನನ್ನು ಸುಮ್ಮನಹಳ್ಳಿಯಲ್ಲಿರ್ತಕ್ಕಂಥ ಆ ಮೋರಿಯಲ್ಲಿ ರಾಜಕಾಲುವೆಯಲ್ಲಿ ಎಸೆಯಲಾಯ್ತಾ ಅನ್ನೋ ಒಂದಿಷ್ಟು ಕನ್ಫರ್ಮೇಷನ್ಸ್ಗಳು ಇನ್ನು ಮೇಲೆ ಸಿಗಬೇಕಾಗಿದೆ. ಆದರೆ ಒಂದಿಷ್ಟು ಡೌಟ್ಸ್ ಅಂತೂ ಇತ್ತು ಇಲ್ಲಿಯವರೆಗೂ. ಈ ಸಿ ಸಿ ಟಿ ವಿ ಫೂಟೇಜ್ಗಳಿಂದ ಕ್ಲಿಯರ್ ಆಗ್ತಾ ಇರೋದು. ಇವೆಲ್ಲ ಶೆಡ್ಗಳೆಲ್ಲ ಅಲ್ಲಿ ಕ್ಲೋಸ್ ಆಗಿದೆಯಲ್ಲ, ಸಿ ಸಿ ಟಿ ವಿ ಫೂಟೇಜ್ನಲ್ಲಿ ನೋಡಿದ್ರಲ್ಲ ನೀವು, ಆ ಪೂರ್ತಿ ಆ ಶೆಡ್ಗೆ ಹೋಗೋ ಎಲ್ಲ ಜಾಗಗಳಲ್ಲೂ ಕೂಡ C C T V camera ಇದೆ. ಸದ್ಯ ಆ ಶವವನ್ನು ಆತನ ರೇಣುಕಾಸ್ವಾಮಿ ಅನ್ನೋನ್ನ ಮೃತದೇಹವನ್ನು ಸಾಗಿಸಿರೋದು ಈ ಆರಂಭದಲ್ಲಿ ಬರುತ್ತಲ್ಲ ಇದೇ ಸ್ಕಾರ್ಪಿಯೋ ಗಾಡಿಯಲ್ಲಿ. ಜೊತೆಗೆ ಇನ್ನೊಂದು ಆಟೋ ಆತ ಏನೋ ಸಾಲ ತೀರಿಸಿಲ್ಲ ಅಂತೇಳಿ ಅದೇ ಶೆಡ್ನಲ್ಲಿ ಇರಿಸಿಕೊಂಡಿದ್ರಂತೆ. ಮೊದಲು ಆರಂಭದಲ್ಲಿ ಆ ಆಟೋದಲ್ಲಿ ಸಾಗಿಸಿದ್ದಾರೆ ಶವವನ್ನು, ಅದಾದ ನಂತರ ಸ್ಕಾರ್ಪಿಯೋದಲ್ಲಿ ತೆಗೆದುಕೊಂಡು ಹೋಗಿ ಇದೇ ಸುಮ್ಮನಹಳ್ಳಿಯಲ್ಲಿರ್ತಕ್ಕಂಥ ಸತ್ವ ಅನುಗ್ರಹ ಅಪಾರ್ಟ್ಮೆಂಟ್ನ ಮೋರಿಯಲ್ಲಿ ರಾಜಕಾಲುವೆಯಲ್ಲಿ ಎಸ್ತೋಗಿದ್ದಾರೆ. ಎಲ್ಲ ಇದನ್ನು ಈ ಕೊಲೆ ಪ್ರಕರಣವನ್ನು ಅಲ್ಲೇ ಮುಚ್ಚಬೇಕು ಅಂತ ಡಿಸೈಡ್ ಮಾಡಿಕೊಂಡಿದ್ರು. ಆದರೆ ಅದರ ನಂತರ ಈ ಜೂನ್ ಒಂಬತ್ತನೇ ತಾರೀಕು ಮುಂಜಾನೆ ಎಂಟು ಗಂಟೆ ಸುಮಾರಿಗೆ ಅಲ್ಲಿ ದಾರಿ ಹೋಕರಿಗೆ ಸಿಕ್ಕಿರೋದು, ಗೊತ್ತಾಗಿರೋದು ರಾಮ್ ದೋರ್ಜಿ ಅನ್ನೋರು ಒಂದು ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ಅವರಿಗೆ ಪತ್ತೆಯಾಗಿರೋದು. ನಾಯಿ ಒಂದಿಷ್ಟು ಎಳೆದಾಡಿದೆ, ಮುಖ ಗಿಖಗಳನ್ನೆಲ್ಲ ಒಂದು ಸ್ವಲ್ಪ ಕಿತ್ತು ಹಾಕಿದೆ. ಹಾಗಾಗಿ ಜನರಿಗೆ ಯಾವಾಗ ಈ ಮೃತದೇಹ ಪತ್ತೆ ಆಯ್ತಲ್ಲ ಎಲ್ಲರೂ ಕೂಡ ಶಾಕ್ ಒಳಗಾಗಿದ್ದಾರೆ. ಅದಾದ ನಂತರ ಇದೇ ಗಿರಿನಗರದ ಮೂರು ಜನ ಆರೋಪಿಗಳು ಯಾವಾಗ ಪೊಲೀಸ್ ಠಾಣೆ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಯವರು ತನಿಖೆಯನ್ನು ಚುರುಕುಗೊಳಿಸ್ತಾರಲ್ಲ, ಅವಾಗ ಏನೇನು ಮಾತುಕತೆ ಆಗಿದೆ ಗೊತ್ತಿಲ್ಲ. ಈ darshan ಗ್ಯಾಂಗ್ ಜೊತೆಗೆ ಅಥವಾ ಆರೋಪಿಗಳ ಜೊತೆಗೆ ಅವರೇ ಏಕಾಏಕಿಯಾಗಿ ಪೊಲೀಸ್ ಠಾಣೆಗೆ ಬಂದು ತಪ್ಪೊಪ್ಕೊಂಡಿದ್ದಾರೆ, ನಾವೇ ಆತನನ್ನು ಒಂದು ಹಣಕಾಸಿನ ವಿಚಾರವಾಗಿ ಹೊಡೆದಿದ್ದು ಅಂತ. ಅಲ್ಲಿ ಏನು ಕಮಿಟ್ಮೆಂಟ್ ಇತ್ತು, ಅಗ್ರಿಮೆಂಟ್ ಇತ್ತು, ಅಥವಾ ತಾವೇ ತಪ್ಪೊಪ್ಪಿಕೊಂಡು darshan ಅವರವರ ಅವರನ್ನು ಮರೆಮಾಚಬೇಕು ಅನ್ನೋದಿತ್ತು ಏನೋ ಇನ್ನೂ ಗೊತ್ತಾಗಿಲ್ಲ. ಹೆಚ್ಚಿನ ವಿಚಾರಣೆಗಳನ್ನ ನಡೆಸಬೇಕಾಗಿದೆ. ಅದಾದ ನಂತರ ಪೊಲೀಸ್ ಭಾಷೆಯಲ್ಲಿ ಅವ್ರನ್ನ ಬಾಯಿ ಬಿಡಿಸ್ಲಿಕ್ಕೆ ಹೋದಾಗ ಅವರು ತಪ್ಪೊಪ್ಕೊಂಡಿರೋದು, darshan ರವರು ಇದ್ದರು, ಈ ಹಲ್ಲೆ ಮಾಡಬೇಕಾದ್ರೆ darshan Pavithra Gowda ಅವರು ಇಬ್ಬರು ಇದ್ದರು. ಹಾಗಾಗಿ ಈ darshan ರ darshan ಅವರು ಇದರಲ್ಲಿ ಈ ಒಂದು ಹತ್ಯೆಯಲ್ಲಿ, ಈ ಹಲ್ಲೆಯ ಕೇಸ್ನಲ್ಲಿ ಅವ್ರದ್ದು ಕೂಡ ಶಾಮೀಲಿದೆ, ಅವರು ಕೂಡ ಭಾಗಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರೋದು. ಆಗ ಎಚ್ಚೆತ್ಕೊಂಡ ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ಆತನ ಮೊಬೈಲ್ ಟವರ್ ಟ್ರೇಸ್ ಮಾಡಿದ್ದಾರೆ. ಆಗ darshan ರವರ ಮನೆಯ ವಿಳಾಸ ಪತ್ತೆಯಾಗಿದೆ. ಇವೆಲ್ಲವುಗಳು ಈಗ ಸದ್ಯದ ಡೆವಲಪ್ಮೆಂಟ್. ಅಂತೂ ಇಂತೂ ಈಗ ಬೋರಿಂಗ್ ಹಾಸ್ಪಿಟ್ಲಿಗೆ darshan ರವರನ್ನ ಕರೆದುಕೊಂಡು ಹೋಗಾಯಿತು, ವೈದ್ಯಕೀಯ ಪರೀಕ್ಷೆ ಕೂಡ ಮುಕ್ತಾಯವಾಯಿತು. ಇನ್ನೇನು ವಿಶ್ವನಾಥ್ ಸಿ ಗೌಡರವರ ಮುಂದೆ ಈಗ ಬೆಂಗಳೂರಿನ ಇಪ್ಪತ್ನಾಲ್ಕನೇ A C M M court ಇದೆಯಲ್ಲ, ಅದ್ರ ಮುಂದೆ ಈಗ darshan ರವರನ್ನ ಮುಂದೆ ನಿಲ್ಲಿಸ್ತಾರೆ, ವಿಚಾರಣೆ ಆಗುತ್ತೆ. ಎಷ್ಟು ದಿನಗಳ ಕಾಲ ಕಸ್ಟಡಿಗೆ ತೆಗೆದುಕೊಳ್ಬೇಕು ಅಂತ. ಬಹುತೇಕ ಇಂತಹ ಕೇಸ್ಗಳಲ್ಲಿ ಈಗಾಗಲೇ ಎಲ್ಲ ಸಾಕ್ಷಿಗಳು, ವಿಟ್ನೆಸ್ಗಳು darshan ರವರನ್ನೇ ಬೊಟ್ಟು ಮಾಡಿ ತೋರಿಸ್ತಾ ಇರೋದ್ರಿಂದ ಅಟ್ಲೀಸ್ಟ್ ಒಂದು ಹತ್ತು ದಿನಗಳ ಕಾಲವೋ ಅಥವಾ ಒಂದು ಎರಡು ವಾರಗಳ ಕಾಲವೋ ಕಸ್ಟಡಿಗಂತೂ ನೀಡಬಹುದು. ಇತ್ತ ಇನ್ನೊಂದು ಕಡೆ ಇದೇ ರೇಣುಕಾಸ್ವಾಮಿ ಅವರ ಸಂಬಂಧಿಕರು ಅವರು ಕೂಡ ಚಿತ್ರದುರ್ಗದಲ್ಲಿ ತಮ್ಮ ಒತ್ತಾಯಗಳನ್ನು ಮಾಡ್ತಾ ಇದ್ದಾರೆ, ಈ ಕೇಸ್ನ ಸಿ ಬಿ ಐಗೆ ವಹಿಸಿ. ಯಾಕೆಂದರೆ ಎಷ್ಟೊಂದು ಜನರಿದ್ದಾರೆ, ಒಂದು ಹದಿಮೂರು ಜನ ಆರೋಪಿಗಳಂತ ಹೇಳಿ ಈಗಾಗಲೇ ವಿಚಾರಣೆ ನಡೆಸಲಾಗ್ತಾ ಇರೋದು. ಎಲ್ಲರ ಮೆಡಿಕಲ್ ಚೆಕಪ್ನೂ ಕೂಡ ಮಾಡಲಾಗಿದೆ. ನಂದೀಶ್ ಅನ್ನೋನು, ಪ್ರಮು ಪ್ರ ಪ್ರದೋಷ್ ಅನ್ನೋನು, ನಾಗರಾಜ್, ದೀಪಕ್, ಕಾರ್ತಿಕ್, ಕೇಶವಮೂರ್ತಿ, ಹೀಗೆ ಆತನನ್ನು ಕ ಚಿತ್ರದುರ್ಗದಿಂದ ಕರೆದುಕೊಂಡು ಬಂದ ರಾಘವೇಂದ್ರ, ಬೆಂಗಳೂರಿನಿಂದ darshan ಮನೆ ಕರ್ಕೊಂಡು ಹೋದಂಥ ನಂದೀಶ್, ಜೊತೆಗೆ ಆತನಿಗೆ ಕೊಲೆಗೆ ಕಾರಣವಾದಂಥ ಪವನ್, ಜೊತೆಗೆ ಹಲ್ಲೆ ಮಾಡಿದ್ದಾರೆ ಎನ್ನಲಾದ darshan, ಇದಕ್ಕೆ ಕುಮ್ಮಕ್ಕು ನೀಡಿದ್ದಾರೆ, ಒಳಸಂಚಿದೆ ಎನ್ನಲಾದಂಥ ಪವಿತ್ರ ಗೌಡ, ಇವರೆಲ್ಲರ ಹೆಸರು ಕೇಳಿ ಬರ್ತಾ ಇರೋದು. ಒಟ್ಟಾರೆಯಾಗಿ ಈಗ ಬೆಂಗಳೂರಿನ ಇಪ್ಪತ್ನಾಲ್ಕನೇ ಎ ಸಿ ಎಮ್ ಎಮ್ ಕೋರ್ಟ್ಗೆ ವಿಚಾರಣೆಗೆ ಹಾಜರುಪಡಿಸ್ತಾರೆ darshan ಅವರನ್ನು. ಅಲ್ಲಿ ಏನೆಲ್ಲ ವಿಚಾರಣೆ ನಡೆಯುತ್ತೆ, ಪರ ವಕೀಲರು ಏನೆಲ್ಲ ವಾದ ವಿವಾದಗಳು ನಡೆಯುತ್ತೆ, ಅವ್ರು ಏನೆಲ್ಲ ಅಲ್ಲಿ ಮಂಡಿಸ್ತಾರೆ ತಮ್ಮ ವಾದವನ್ನು ನೋಡಬೇಕಾಗಿದೆ. ಅಂತೂ ಇಂತೂ ಒಟ್ಟಾರೆಯಾಗಿ ಇವರಿಗೆ ಅಟ್ಲೀಸ್ಟ್ ಜುಡಿಷಿಯರಿ ಕೋರ್ಟ್ಗೆ ಸಬ್ಮಿಟ್ ಮಾಡೋದಂತೂ ಪಕ್ಕ ಆಗುತ್ತೆ. ಅವ್ರನ್ನ ಕಸ್ಟಡಿಗಂತೂ ವಹಿಸ್ತಾರೆ, ಜುಡಿಷಿಯರಿ ಕಸ್ಟಡಿಗಂತೂ ವಹಿಸ್ತಾರೆ. ಮುಂದೆ ಅವರ ತನಿಖೆಗಂತೂ ಒಳಪಡ್ತಾರೆ. ಮುಂದೆ ಏನಾಗುತ್ತೆ ಇದರಲ್ಲಿ ನಿಜಕ್ಕೂ ಕೂಡ darshan ರವರು ಭಾಗಿಯಾಗಿದ್ದಾರಾ ಎಲ್ಲವೂ ಕೂಡ ಇನ್ನು ಮುಂದೆ ಗೊತ್ತಾಗಬೇಕಾಗಿದೆ. ಉದ್ದೇಶ ಒಂದೇ, ಪವಿತ್ರ ಗೌಡ ಅವರನ್ನ ಒಂದಿಗಿನ ಸಂಬಂಧವನ್ನು ಮುರಿದುಕೊಳ್ಬೇಕಾಗಿತ್ತು. ಅವರೊಂದಿಗಿನ ಸಂಬಂಧ ಆತನಿಗೆ ಇಷ್ಟವಿರಲಿಲ್ಲ. darshan ರವರ ಅಪ್ಪಟ ಅಭಿಮಾನಿ, ಕ್ರೇಜಿ ಫ್ಯಾನ್ ಆಗಿದ್ದ. ಆದರೆ ಅಭಿಮಾನಿಯ ವಿರುದ್ಧವೇ darshan ರವರು ಈ ರೀತಿಯಾಗಿ ತಿರುಗಿ ಬಿದ್ದರಲ್ಲ, ಅವರು ಅವನನ್ನೇ ಕೊಲೆ ಮಾಡುವ ಹಂತಕ್ಕೆ ಹೋಯ್ತಲ್ಲ, ಇದು ಎಲ್ರಿಗೂ ಕೂಡ ಈಗ ಒಂದು ದೊಡ್ಡ ಅಚ್ಚರಿ ಮತ್ತು ಆಘಾತವನ್ನು ನೀಡ್ತಾ ಇರೋದು. ನೋಡೋಣ, ಈಗ ಸದ್ಯ ಅಂತೂ ಕೋರ್ಟ್ಗೆ ಒಪ್ಪಿಸಿದ್ದಾರೆ, ಮುಂದೆ ಏನಾಗ್ಬೋದು ಅಂತ. ಅಂತೂ ಪ್ರ ಒಂದು ಬಲವಾದ ಸಾಕ್ಷ್ಯವಾಗಿ ಈಗ C C T V footage ಸಿಕ್ಕಿರೋದು ಇನ್ನೊಂದಿಷ್ಟು ಇಂಬು ನೀಡ್ತಾ ಇದೆ darshan ರವರೇ ಇದರಲ್ಲಿ ಆರೋಪಿಯಾಗಿ ಕಾಣ್ತಾ ಇರೋದು. ಇನ್ನೊಂದು ಕಡೆ ಇನ್ನು ರಾಜಕಾರಣಿಗಳ ಒಂದು ಒತ್ತಡವೂ ಕೂಡ ಕೇಳಿ ಬರ್ತಾ ಇದೆ ಅನ್ನಲಾಗ್ತಾ ಇದೆ. ಅದೆಲ್ಲದರ ನಡುವೆ darshan ರವರಿಗೆ ಕೋರ್ಟ್ ಏನು ತೀರ್ಪನ್ನು ನೀಡುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಮತ್ತೊಮ್ಮೆ ಇದೇ ರೀತಿಯ ಒಂದು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.